Hello everyone, welcome back to Manassu Kannada vlogs. ಪ್ರತಿ ತಿಂಗಳು ಕೂಡ ಸಂಕಷ್ಟಹರ ಚತುರ್ಥಿ ಬರುತ್ತೆ, ಹಾಗೆಯೇ ವಿನಾಯಕ ಚತುರ್ಥಿಯು ಕೂಡ ಬರುತ್ತೆ. ಕೃಷ್ಣ ಪಕ್ಷದಲ್ಲಿ ಬರುವ ಚತುರ್ಥಿಯನ್ನು ಸಂಕಷ್ಟಹರ ಚತುರ್ಥಿ ಅಂತ ಆಚರಣೆ ಮಾಡ್ತೀವಿ. ಶುಕ್ಲ ಪಕ್ಷದಲ್ಲಿ ಬರುವ ಚತುರ್ಥಿಯನ್ನು ವಿನಾಯಕ ಚತುರ್ಥಿ ಅಂತ ಆಚರಣೆ ಮಾಡ್ತೀವಿ. ಈ ವಿನಾಯಕ ಚತುರ್ಥಿಗಿಂತ ಸಂಕಷ್ಟಹರ ಚತುರ್ಥಿಯು ಅತ್ಯಂತ ವಿಶೇಷವಾದುದು ಮತ್ತು ತುಂಬಾ ಶ್ರೇಷ್ಠವಾದದ್ದು. ಈ ಮಾರ್ಗಶಿರ ಮಾಸದಲ್ಲಿ ಈ ಬಾರಿ ಸಂಕಷ್ಟಹರ ಚತುರ್ಥಿಯು ಬಂದಿರೋದು ಡಿಸೆಂಬರ್ 30ನೇ ತಾರೀಕು ಶನಿವಾರದಂದು ಬಂದಿದೆ. ಸಂಕಷ್ಟಹರ ಚತುರ್ಥಿಯ ತಿಥಿಯು ಪ್ರಾರಂಭವಾಗುವುದು ಡಿಸೆಂಬರ್ 30ನೇ ತಾರೀಕು ಶನಿವಾರದಂದು ಬೆಳಗ್ಗೆ 9:43 ಪ್ರಾರಂಭವಾದರೆ ಡಿಸೆಂಬರ್ 31ನೇ ತಾರೀಕು ಭಾನುವಾರದಂದು ಬೆಳಗ್ಗೆ 11:55 ಮುಕ್ತಾಯವಾಗುತ್ತೆ. ಎಲ್ಲ ಹಬ್ಬಗಳಲ್ಲಿ ನಾವು ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತಗೊಂಡು ಸೂರ್ಯ ಉದಯದ ತಿಥಿ ಯಾವ ದಿನ ಇದೆಯೋ ಆ ದಿನ ಹಬ್ಬವನ್ನು ಮಾಡ್ತೀವಿ. ಆದರೆ ಸಂಕಷ್ಟಹರ ಚತುರ್ಥಿಯ ದಿನಕ್ಕೆ ಚಂದ್ರ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಳ್ಳಬೇಕು. ಹಾಗಾಗಿ ಡಿಸೆಂಬರ್ 30ನೇ ತಾರೀಕು ಶನಿವಾರದಂದು ಮಾರ್ಗಶಿರ ಮಾಸದ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕು. ಸಂಕಷ್ಟಹರ ಚತುರ್ಥಿಯನ್ನು ವಿಘ್ನ ನಿವಾರಕನಾದ ಗಣಪತಿಗೆ ಅಂತ ಮೀಸಲಿಡಲಾಗಿದೆ. ಆ ದಿನದಂದು ಗಣಪತಿಯನ್ನು ನಾವು ವಿಶೇಷವಾಗಿ ಪೂಜಿಸಬೇಕು. ಅಭಿಷೇಕವನ್ನು ಮಾಡಿ, ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿ ವಿಶೇಷವಾಗಿ ಪೂಜಿಸಿದರೆ ನಮ್ಮ ಎಲ್ಲ ಸಂಕಷ್ಟಗಳು ಕೂಡ ನಿವಾರಣೆಯಾಗುತ್ತವೆ. ಜೊತೆಗೆ ನಮ್ಮ ಜೀವನದಲ್ಲಿ ಮುಂದೆ ಬರುವಂಥ ವಿಘ್ನಗಳು ಕೂಡ ನಿವಾರಣೆಯಾಗುತ್ತವೆ. ಒಟ್ಟು 21 ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಸಂಕಷ್ಟಿಯ ದಿನದಂದು ಉಪವಾಸವಿದ್ದು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಉಪವಾಸವಿದ್ದು ಗಣೇಶನ ಪೂಜೆಯನ್ನು ಮಾಡಿ ಆತನ ಸ್ಮರಣೆಯನ್ನು ಮಾಡಬೇಕು. ರಾತ್ರಿ ಚಂದ್ರನ ದರ್ಶನ ಮಾಡಿದ ನಂತರ ಚಂದ್ರನಿಗೆ ಅರ್ಘ್ಯವನ್ನು ನೀಡಿ ಚಂದ್ರ ಪೂಜೆಯನ್ನು ಮಾಡಿದ ನಂತರ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಈ ಗಣೇಶ ಚತುರ್ಥಿಯ ವ್ರತ ಅನ್ನೋದು ಕಂಪ್ಲೀಟ್ ಆಗೋದು ಚಂದ್ರನ ದರ್ಶನವನ್ನು ಮಾಡಿ ಚಂದ್ರನ ಪೂಜೆಯನ್ನು ಮಾಡಿದ ನಂತರನೇ. ಹಾಗಾಗಿ ನೀವು ಗಣೇಶನ ಪೂಜೆಯನ್ನು ಬೆಳಗ್ಗೆಯಿಂದ ಪ್ರಾರಂಭ ಮಾಡಿದರೆ ರಾತ್ರಿ ಚಂದ್ರೋದಯದ ಸಮಯವನ್ನು ನೋಡಿಕೊಂಡು ಮನೆಯಿಂದ ಹೊರಗಡೆ ಬಂದು ಚಂದ್ರನ ದರ್ಶನ ಮಾಡಿ ನಂತರ ಗಣಪತಿಗೆ ನಮಸ್ಕರಿಸಿ ನೀವು ಊಟವನ್ನು ಮಾಡಬೇಕು. ಆಗ ಸಂಕಷ್ಟಿ ವ್ರತದ ಸಂಪೂರ್ಣ ಫಲ ಅನ್ನೋದು ಸಿಗುತ್ತೆ. ಸಂಕಷ್ಟಹರ ಚತುರ್ಥಿಯ ದಿನದಂದು ಹಲವಾರು ಪರಿಹಾರಗಳನ್ನು ನಾವು ಮಾಡ್ಕೊಳ್ತೀವಿ ಸಂಕಷ್ಟಗಳ ನಿವಾರಣೆಗಾಗಿ. ಹಾಗೆಯೇ ಈ ಒಂದು ಪರಿಹಾರವನ್ನು ಅವತ್ತಿನ ದಿವಸ ಮಾಡುವುದರಿಂದ ಸಾಲದ ಸಮಸ್ಯೆಯಿಂದ ಮುಕ್ತಿ ಸಿಗುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಹಣಕಾಸಿನ ಸಮಸ್ಯೆಗಳು ಇರ್ತವೆ, ಸಾಲ ಬಾಧೆ ಅನ್ನೋದು ಇರುತ್ತೆ. ಹಾಗಾಗಿ ಆ ಸಮಸ್ಯೆಗಳ ನಿವಾರಣೆಗಾಗಿ ಸಂಕಷ್ಟಹರ ಚತುರ್ಥಿಯ ದಿನದಂದು ಈ ಒಂದು ಪರಿಹಾರವನ್ನು ತಪ್ಪದೇ ಮಾಡಿ. ಏನೆಂದರೆ ನೀವು ಸಂಕಷ್ಟ ದಿನದಂದು ಬೆಳಗ್ಗೆ ಗಣೇಶನಿಗೆ ಪೂಜೆಯನ್ನು ಮಾಡಬೇಕಾದರೆ ತಪ್ಪದೆ ಗರಿಕೆಯನ್ನು ಅರ್ಪಿಸಿ ಒಂದು ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕಾದ್ರೆ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತಗೊಳ್ಳಿ. ಚೌಕಾಕಾರದಲ್ಲಿರುವ ಕೆಂಪು ಬಣ್ಣದ ಬಟ್ಟೆಯನ್ನು ತಗೊಂಡು ಅದಕ್ಕೆ 3 ಕಪ್ಪಷ್ಟು ಅಕ್ಕಿಯನ್ನು ಹಾಕಿ, ಹಾಗೆಯೇ 2 ಉತ್ತುತ್ತಿ ಹಣ್ಣನ್ನು ಹಾಕಬೇಕು. ಉತ್ತುತ್ತಿ ಹಣ್ಣು ಅಂದರೆ ಒಣ ಖರ್ಜೂರ ಅಂತ ಕೇಳಿ ಅಂಗಡಿಗಳಲ್ಲಿ ಸಿಗುತ್ತೆ. 2 ಒಣ ಖರ್ಜೂರವನ್ನು ಹಾಕಿ ನಂತರ ವೀಳ್ಯದೆಲೆಯನ್ನು ಇಡಬೇಕು.
ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಇಡಬೇಕು. ವೀಳ್ಯದೆಲೆ 11 ಇಡ್ಬೋದು, 21 ಇಡ್ಬೋದು ಅಥವಾ 101 ವೀಳ್ಯದೆಲೆಯನ್ನು ಕೂಡ ಇಡ್ಬೋದು. ನಿಮ್ಮ ಶಕ್ತಿಗೆ ಅನುಸಾರವಾಗಿ ಇಡಿ. ಜೊತೆಗೆ 16 ಅಡಕೆಯನ್ನು ಇಟ್ಟು ಅದನ್ನೆಲ್ಲ ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಿರ್ತೀರಲ್ಲ, ಆ ಬಟ್ಟೆಯನ್ನು ಗಂಟು ಕಟ್ಟಬೇಕು. ನಂತರ ಗಣಪತಿಯ ಮುಂಭಾಗದಲ್ಲಿ ಆ ಗಂಟನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಆ ಗಂಟಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ಅದರ ಮುಂಭಾಗದಲ್ಲಿ 2 ವೀಳ್ಯದೆಲೆ ಅಡಿಕೆ ಬಾಳೆಹಣ್ಣನ್ನು ಇಟ್ಟು ಪೂಜೆಯನ್ನು ಮಾಡಿ ಗಣಪತಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಪೂಜೆಯೆಲ್ಲ ಮಾಡಿದ ನಂತರ ನಿಮ್ಮ ಮನೆಯ ಹತ್ತಿರ ಇರುವ ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಗಣಪತಿಯ ದೇವಸ್ಥಾನದ ಸುತ್ತಲೂ ಕೂಡ 3 ಅಥವಾ 5 ಪ್ರದಕ್ಷಿಣೆಯನ್ನು ಹಾಕಿ ನಂತರ ಆ ಗಂಟನ್ನು ಗಣಪತಿಯ ದೇವಸ್ಥಾನಕ್ಕೆ ಅರ್ಪಿಸಿ. ಈ ಒಂದು ಪರಿಹಾರವನ್ನು ಸಂಕಷ್ಟಹರ ಚತುರ್ಥಿಯ ದಿನದಂದು ಮಾಡುವುದರಿಂದ ಸಾಲದ ಸಮಸ್ಯೆಗಳಿಂದ ಮುಕ್ತಿ ಅನ್ನೋದು ಸಿಗುತ್ತದೆ. ನಿಮ್ಮ ಮನೆಯಲ್ಲಿ ಗಣೇಶನ ಫೋಟೋ ಅಥವಾ ಗಣೇಶನ ವಿಗ್ರಹ ಇದ್ದರೆ ಆ ದಿನ ತಪ್ಪದೆ ಪೂಜೆಯನ್ನು ಸಲ್ಲಿಸಿ. ಅಂದರೆ ನೀವು ಸಂಕಷ್ಟ ವ್ರತವನ್ನು ಮಾಡ್ತಿಲ್ಲ ಅಂದ್ರೂ ಕೂಡ ನೀವು ಸಂಕಷ್ಟಹರ ಚತುರ್ಥಿಯ ದಿನದಂದು ಮನೆಯಲ್ಲಿ ತಪ್ಪದೆ ಗಣಪತಿಗೆ ಪೂಜೆಯನ್ನು ಸಲ್ಲಿಸಲೇಬೇಕು. ಗಣಪತಿಯ ವಿಗ್ರಹ ಇದ್ದರೆ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿ, ಇಲ್ಲ ಅಂದರೆ ಫೋಟೋ ಇದ್ದರೆ ಫೋಟೋಗೆ ನೀವು ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಿ. ಫೋಟೋ ಮತ್ತು ಗಣೇಶನ ವಿಗ್ರಹ ಯಾವುದೂ ಇಲ್ಲ ಅನ್ನುವವರು ಅರಿಶಿನದಿಂದ ಕೂಡ ಗಣಪತಿಯನ್ನು ಮಾಡಿಟ್ಟು ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಹಸುವಿನ ಸಗಣಿಯಿಂದ ಕೂಡ ಗಣಪತಿಯನ್ನು ಪೂಜೆ ಮಾಡಿಟ್ಟು ಪೂಜೆಯನ್ನು ಮಾಡ್ಬೋದು. ಯಾವುದೇ ಒಂದಾಗಲಿ, ಅರಿಶಿನದಿಂದ ಆಗಿರಲಿ, ಸಗಣಿಯಿಂದ ಆಗಿರಲಿ, ಫೋಟೋ ಆಗಿರಲಿ, ವಿಗ್ರಹ ಆಗಿರಲಿ, ಯಾವುದಾದ್ರೂ ಒಂದನ್ನು ನೀವು ಸಂಕಷ್ಟಹರ ಚತುರ್ಥಿಯ ದಿನದಂದು ತಪ್ಪದೇ ಒಂದು ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡಿ. ಅದರಲ್ಲೂ ಸಂಕಷ್ಟ ದಿನದಂದು ಉಪವಾಸವನ್ನು ಮಾಡಿದರೆ ಅತ್ಯಂತ ಅಂದರೆ ಅತ್ಯಂತ ಒಳ್ಳೆಯದು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.